ಕಾಲ ಶಾಂತಿಯ ತವರೂರಾಗಿರ್ಲಿ ಅಂತ ಹೃದಯ ಪೂರ್ವಕವಾಗಿ ಆಶೀರ್ವಾದ ಮಾಡ.
ನಮಸ್ಕಾರ ನಾಯಕರಿಗೆ.
ಓಹೋ, ಶಾಸ್ತ್ರಿಗಳು ಮತ್ತಾವ ಕರಾಮತ್ತಿನ ಕಾರ್ಭಾರ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದೀರಿ?
ತಪ್ಪು ತಿಳ್ಕೊಬೇಡ್ರಿ ನನ್ನ ಬಗ್ಗೆ ನೀವು. ನಿಮ್ಮ ಹಳ್ಳಿನ ಎಂದೂ ಹಳ್ಳಿ ನೋಡದ ನಾನು ಇವತ್ತು ಯಾಕೆ ಇಲ್ಲಿಗೆ ಬಂದ ಅಂತ ಆಶ್ಚರ್ಯ ಆಗೈತೆ ನಿಮಗ. ಸತ್ಯದ ಒಡಲು ಬಹಳ ದೊಡ್ಡದೈತ್ರಿ. ಎಂತ ಪಾಪ ಇದ್ರು ಕೊನೆಗೊಂದು ದಿನ ಪುಣ್ಯವಂತರ ನೊಗಕ್ಕೆ ಹೆಗಲ್ ಕೊಡಾಕ ಬೇಕು. ನಿಮ್ಮನ್ನು ಭೇಟಿ ಆಗ್ಬೇಕು ಅಂತ ವೀರಾಪುರದ ಧಣಿಗಳು ಧನಂಜಯ ದಳಪತಿಯವರು ಬಂದಾರ.
ಏನು, ವೀರಾಪುರದ ಧನಂಜಯ ದಳಪತಿಯವರು ನನ್ನನ್ನು ಭೇಟಿ ಆಗ್ಲಿಕ್ಕೆ? ಆಶ್ಚರ್ಯ, ಪರಮಾಶ್ಚರ್ಯ. ಆದರೂ ಇದು ಅನಿವಾರ್ಯ. ನನ್ನ ತಂಗಿ ಹುಟ್ಟುಹಬ್ಬದ ಶುಭ ದಿನದಂದು ಶುಭಾಶೀರ್ವಾದ ಕೋರಲಿಕ್ಕೆ ಬಂದಿರುವವರನ್ನ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೋತೀನಿ. ಭಾಸ್ಕರ, ಈಗಿಂದೀಗಲೇ ಹೋಗಿ ಅವರನ್ನ ಗೌರವಪೂರ್ವಕವಾಗಿ ಬರಮಾಡಿ.
Fantastic word imagination in this house.
ಸ್ವಾಗತ ದಳಪತಿ ಸಹೋದರ ಸಹೋದರಿಯರಿಗೆ ಸುಸ್ವಾಗತ.
ಫ್ಯಾಂಟಾಸ್ಟಿಕ್. ಮನೆಯ ಅಂದಕ್ಕಿಂತ ಈ ನಿಮ್ಮ ಹೃದಯದಂಗಳ ತುಂಬಾ ವಿಶಾಲವಾಗಿದೆ. ಈ ನಿಮ್ಮ ಹೃದಯ ವೈಶಾಲತೆಯನ್ನು ಕಂಡು ತಮ್ಮನ್ನ ಕಾಣುವ ತವಕ ಹೆಚ್ಚಾಗಿತ್ತು. ಬಟ್ ಟೈಮ್ ಸಿಕ್ಕಿರ್ಲಿಲ್ಲ. ಸಿಕ್ಕ ಸಮಯದಲ್ಲಿ ತಮ್ಮನ್ನ ಕಂಡು ಮಾತಾಡ್ಕೊಂಡು ಹೋದ್ರಾಯ್ತು ಅಂತ ಬಂದೆ.
Exactly correct. ಸೀಮಿತ ಪ್ರದೇಶದಲ್ಲಿದ್ದುಕೊಂಡು ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿ ಮಹಾ ಮಹಿಮರು ಅಂತ ಮುದ್ರೆ ಒತ್ತಿಕೊಂಡಿರುವ ನಿಮಗೆ ಈ ವೀರಾಪುರದ ಸಹೋದರ ಸಹೋದರಿಯರ ಅನಂತ ಅನಂತ ನಮನಗಳು.
ನಮ್ಮ ದೇಶದ ಮಾಜಿ ಪ್ರಧಾನಿಗಳು ಕ್ರಿಕೆಟ್ ತಾರಗಳಿಗೆ ಹೇಳಿ ಕಳಿಸಿದ್ರಂತೆ, "ದಿಲ್ ಭಿ ಜೀತೋ ಔರ್ ಖೇಲ್ ಭಿ ಜೀತೋ" ಅಂತ. ಅದರಂತೆ ನಾವು ಕೂಡ ತಮ್ಮ ಮನಸ್ಸು ಹೃದಯವನ್ನು ಗೆದ್ದು ತಮ್ಮ ಸಹೋದರಿಗೆ ಹುಟ್ಟು ಹಬ್ಬದ ಶುಭಾಶಯ ತಿಳಿಸಲು ಬಂದಿದ್ದೇವೆ.
ಇಂದು ಧನ್ಯವಾಯಿತು ಈ ಮಹಾಮನೆ, ಅದು ತಮ್ಮಗಳ ಆಗಮನದಿಂದ. ನಿಮ್ಮ ಹೃದಯ ವೈಶಾಲ್ಯತೆಗೆ ಈ ರಾಜ ನರಸಿಂಹನಾಯಕನ ಅನಂತ ಅನಂತ ಕೋಟಿ ಪ್ರಣಾಮ. ತಂಗಿ, ನಿನ್ನ ಹುಟ್ಟುಹಬ್ಬದ ಶುಭ ದಿನದಂದು ಶುಭಾಶಯ ಕೋರಲಿಕ್ಕೆ ಬಂದಿರುವ ಅವರು ಕೊಡುವ ಪ್ರೀತಿಯ ಕಾಣಿಕೆಯನ್ನು ಪ್ರೀತಿಯಿಂದ ಸ್ವೀಕರಿಸು.
Many many happy returns of the day.
Thank you. Happy birthday to you.
Shastri.
ಬಿಡ್ರಿಯಪ್ಪ, ತಿಳಿತ್ ಯವ್ವ, ಇವರು ವೀರಾಪುರದ ಧಣಿಗಳು, ಧನಂಜಯ ದಳಪತಿ ಅಂತ ಇವ್ರ ಹೆಸರು. ಇವರು ಫಾರಿನ್ ರಿಟರ್ನರ್, ಇಂಗ್ಲಿಷ್ ಭಾರಿ ಮಾತಾಡ್ತಾರೆ ಇವರು.
ಹಲೋ.
ನಮಸ್ತೆ.
ನಾ ಹೇಳಿಲ್ಲ ಯಪ್ಪ. ಇನ್ನು ಇವರು ಇವರ ತಂಗಿಯವರು ಅಶ್ವಿನಿ ದೇವಿಯವರು ಅಂತ ಇವ್ರ ಹೆಸರು. ಇವರು ಫಾರಿನ್ ರಿಟರ್ನರ್, ಒಟ್ಟ ಕನ್ನಡ ಬರುದೇ ಇಲ್ಲ ಅವರು.
Hello, glad to meet you. ನಮಸ್ತೆ, ನಮಸ್ತೆ, ನಮಸ್ತೆ.
ಈ ಶಾಸ್ತ್ರಿಗಳೇ, ಬರೇ ಒಂದು ಮನೆತನದ ಪರಿಚಯ ಮಾಡಿಕೊಟ್ರೆ ಹೇಗೆ? ಈ ಮನೆತನದ ಪರಿಚಯ ನಾನ್ ಮಾಡ್ಕೊಡ್ತೀನಿ.
ನಮ್ದು ನಾವು ಮಾಡಿವಿ ತಮ್ಮ, ನಿಂದು ನೀ ಮಾಡು.
ನೋಡಿ, ಇವರು ಧರ್ಮಪುರದ ದನಿಗಳು. ಇವ್ರ ಹೆಸರು ರಾಜ ನರಸಿಂಹ ನಾಯಕರು ಅಂತ. ಇನ್ನು ಇವರು ಅವರ ತಂಗಿಯರು, ಇವ್ರ ಹೆಸರು ಭರಣಿ ದೇವಿ ಅಂತ.
ಕರೆಯಣ, ಊರ್ ಜನ ಎಲ್ಲ ಸೇರಿ ಸಂಭ್ರಮ ಪಡಬೇಕಾದ ಈ ಶುಭ ಸಮಯದಲ್ಲಿ ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಅದು ನಮ್ಮ ಊರಿಗೆ ನಮ್ಮ ಮನೆಯವ್ರಿಗೂ ಬಂದಿದ್ರಲ್ಲ, ಯಾಕ ನಮ್ಮಿಂದ ನಿಮ್ಗೆ ಏನಾದ್ರೂ ತೊಂದರೆ ಆಯ್ತಾ?
ಬಿಡ್ತೇನ್ರಿ ಅಪ್ಪ, ಬಿಡ್ತೇನ್ರಿ. ನಿಮ್ಮ ಊರಿನ ಜನರನ್ನೆಲ್ಲ ನಿಮ್ಮ ಹೊಟ್ಟೆ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಕಾಣುವ ನಿಮ್ಮಿಂದ ನಮಗ್ ತೊಂದರೆ ಆಗೈತಿ ಅಂದ್ರ ಅಂದೂರ್ ಬಾಯಾಗ ಹುಳ ಬೀಳ್ತಾವಪ್ಪ, ಹುಳ ಬೀಳ್ತಾವ. ಆದ್ರ ಇವ್ರ ಕೂಡ ನನಗ ಸಂಸಾರ ಮಾಡಕ್ ಆಗೋದಿಲ್ರಿ. ಹೆಂಗಾರ ಮಾಡಿ ಇವನ್ ಕಡೆ ನನಗ ಬಿಡುಗಡೆ ಕೊಡಿಸ್ರಪ್ಪ, ನಿಮ್ಮ ಕೈ ಮುಗಿತೀನಿ.
ಅಲ್ಲಮ್ಮ, ನೀನ್ ಈ ರೀತಿ ಮಾತನಾಡೋದಕ್ಕೆ ಅವನಿಂದ ಆದಂತಹ ತಪ್ಪಾದ್ರೂ ಏನು?
ನಾ ಏನ್ ತಪ್ಪು ಮಾಡೀನ್ರಿ ಅಪ್ಪ? ಗಪ್ನ ಕುಡಿದು ತೆಪ್ಪನ ಮಕ್ಕೊಂಡ್ಬಿಡ್ತೇನ್ರಿ. ದುಡ್ಯಾಕ್ ಹೋಗ್ಬಾಡ್ಲೆ, ದುಡ್ಯಾಕ್ ಹೋಗ್ಬಾಡ್ಲೆ, ನಾ ದುಡ್ಡು ತಂದು ಹಾಕ್ತೀನಿ ಅಂದ್ರೂ ಕಾಲ್ ಬಿಚ್ಚಿ ಕತ್ತಿ ಹಂಗ ಊರ್ ತುಂಬಾ ಹರಿಗಾಡ್ತಾರ್ರಿ. ಇದ್ರಾಗ ನಂದೇನ್ ತಪ್ಪೈತ್ರಿ ಅಪ್ಪ?
ಇಲ್ಲಪ್ಪ, ಇವ ಸುಳ್ಳು ಹೇಳ್ತಾನ್ರಿ ಅಪ್ಪ, ಸುಳ್ಳು ಹೇಳ್ತಾನ. ಗಂಡ ಚಂದಾಗಿ ದುಡ್ಡು ತಂದು ಹಾಕಿದ್ರ ಹೆಂಡತಿ ಕೆಲಸ ಮಾಡಕಂತ ಹೊರಗೆ ಯಾಕ್ರಿ ಅಪ್ಪ ಹೋಗ್ತಾಳ? ಅಲ್ದ ದಿನಾ ನನಗ ರೊಕ್ಕ ಕೊಡು ಅಂತೇಳಿ ಪೀಡಿಸ್ತಾನ್ರಿ ಅಪ್ಪ. ಕೊಡ್ಲಿಲ್ಲ ಅಂದ್ರ ಮೈ ಹುಳೆ ಬಡಿತಾನ. ಅದಕ್ಕ ನನಗ ಬಿಡುಗಡೆ ಕೊಡಿಸ್ಬಿಡ್ರಪ್ಪ. ನನ್ನ ಮಕ್ಕಳನ್ನ ಕರ್ಕೊಂಡು ಅಂಬ್ಲಿನೋ ಗಂಜಿನೋ ಕುಡಿದು ನಾನು ನೆಮ್ಮದಿಯಿಂದ ಜೀವನ ಮಾಡ್ತೀನಿ ಅಪ್ಪ.
ಕಮಲಮ್ಮ, ನೋಡ್ ಕಮಲಮ್ಮ, ಗಂಡ ಹೆಂಡತಿ ಜೀವನ ಅಂದ್ರ ಸಂಸಾರದ ಬಂಡಿ ಇದ್ದಂಗ. ಗಂಡ ತಪ್ಪು ಮಾಡಿದಾಗ ಹೆಂಡತಿ ಆದವಳು ಹೊಟ್ಟೆಗೆ ಹಾಕೊಂಡು, ಹೆಂಡತಿ ತಪ್ಪು ಮಾಡಿದಾಗ ಗಂಡ ಆದವ ಹೊಟ್ಟೆಗೆ ಹಾಕೊಂಡು ಸಂಸಾರದ ನಗುಕ್ಕೆ ಹೆಗಲು ಕೊಟ್ರ ಸಂಸಾರ ಸದ್ಗತಿ ಕಾಣುತ್ತ. ಅದನ್ನೆಲ್ಲ ಬಿಟ್ಟು ತಿಳುವಳಿಕೆ ಇಲ್ಲದ ತಿಳಿಗೇಡಿಗಳಂಗ ಸಂಸಾರ ಬಿಡುಗಡೆ ಮಾಡ್ಕೊಂಡ್ರ ಮಾನ ಹರಾಜಾಗತ್ತ. ಅದನ್ನ ನೋಡಿದ ಜನ ಕೇಕೆ ಹಾಕಿ ನಗುತ್ತ.
ನನಗೂ ಗೊತ್ತಾಗತ್ರಿಯಪ್ಪ ನೀವ್ ಹೇಳೋ ಮಾತು. ಆದ್ರ ಒಂದಿನದ ಮಾತಲ್ರಿಪ್ಪ, ಪ್ರತಿನಿತ್ಯ ಇದ ಗೋಳು ಅಂದ್ಮೇಲೆ ಇವನ್ ಕಾಟ ನಾ ಹೆಂಗ್ ಸಹಿಸ್ಕೋಬೇಕ್ರಿಯಪ್ಪ? ದಯವಿಟ್ಟು ಇವನ್ ಕಡೆಯಿಂದ ನನಗ ಬಿಡುಗಡೆ ಕೊಡಿಸ್ರಿ.
ಹುಚ್ಚಮ್ಮ, ತಾಳ್ಮೆಯ ಪ್ರತಿರೂಪನ ಹೆಣ್ಣು ಅಂತ ಹೇಳ್ತಾರ ನಮ್ಮ ಹಿರಿಯರು. ಮೇಲಾಗಿ ಗಂಡ ಅನ್ನೋ ಈ ಕಾಡ್ಕಲ್ಲನ್ನ ಹೆಂಡತಿಯಾದವಳು ಶಿಲ್ಪಿಯಾಗಿ ತನ್ನಲ್ಲಿರುವ ತಿಳುವಳಿಕೆ ಎಂಬ ತತ್ವದ ಉಳಿಯಿಂದ ಕೆತ್ತಿದ್ರ ಈ ಕಲ್ಲು ಕೂಡ ಒಂದು ಮೂರ್ತಿಯಾಗುತ್ತ, ಸಂಸಾರ ಸದ್ಗತಿ ಕಾಣುತ್ತ. ಬಾಳಿನಲ್ಲಿ ಬರುವ ಕಷ್ಟಗಳನ್ನೆಲ್ಲ ಗಂಡ ಹೆಂಡತಿ ನುಂಗಿ ಹರಿಸಿಕೊಳ್ಳಬೇಕೇ ವಿನಃ ಈ ರೀತಿ ಗಂಡ ಹೆಂಡತಿ ಜಗಳನ ಸಮಾಜದ ಎದುರು ತಂದು ನಿಲ್ಲಿಸುವ ಮೂರ್ಖತನ ಯಾವತ್ತೂ ಮಾಡಬಾರ್ದು. ಯಾಕಂದ್ರ ಒಮ್ಮೆ ಜೈಲು ಶಿಕ್ಷೆ ಅನುಭವಿಸಿ ಬಂದ ವ್ಯಕ್ತಿಗೆ ಒಳ್ಳೆಯವನಾಗಿ ಬದುಕೋದಕ್ಕೆ ಅವಕಾಶ ಮಾಡಿ ಕೊಟ್ರ ಅವ ಒಳ್ಳೆಯವನಾಗಿ ಬದುಕ್ತಾನ. ಸದಾ ನಾನು ಮಾಡಿದ ತಪ್ಪಾಯ್ತಲ್ಲ ಅಂತ ಪ್ರತಿದಿನ ಪ್ರತಿ ಕ್ಷಣ ಪ್ರಾಯಶ್ಚಿತ್ತನೂ ಪಡ್ತಾನ. ಅದನ್ನೆಲ್ಲ ಬಿಟ್ಟು ಮಾತಿಗೊಮ್ಮೆ ಅವನು ಕಳ್ಳ ಕಳ್ಳ ಅಂತ ಹೀಯಾಳಿಸಿದ್ರ ಮುಂದೊಂದು ದಿನ ಅದ ಕಳ್ಳ ರೋಷಗೊಂಡು ದೊಡ್ಡ ಕೊಲೆಗಾರನಾಗ್ತಾನ. ಕರೆಯಣ, ನಮ್ಮೂರಾಗ ಯಾರು ಸರಾಯಿ ಕುಡಿಬಾರ್ದು, ಕುಡಿದು ತಮ್ಮ ರೈತಾಪಿ ಜೀವನ ಹಾಳು ಮಾಡ್ಕೊಳ್ಬಾರ್ದು ಅಂತ ಸುತ್ತ 40 ಹಳ್ಳಿಯಾಗು ಯಾರು ಸರಾಯಿ ಮಾರಬಾರ್ದು ಅಂತ ನಾನು ನಿಷೇಧದ ಕಾಯ್ದೆ ಜಾರಿ ಮಾಡಿದ್ರ ಅದನ್ನೆಲ್ಲ ಮರೆತು ನನ್ನ ಎದುರಿಗೆ ಕುಡಿದು ಬಂದು ಈ ರೀತಿ ಉದ್ದಟತನದಿಂದ ಮಾತಾಡ್ತೀಯ ಅಂದ ಬಳಿಕ ನಾನು ಯಾರಿಗೋಸ್ಕರ ಈ ಕಾಯ್ದೆ ಜಾರಿ ಮಾಡಬೇಕು? ಬಗಳು ಬಗಳು.
ತಪ್ಪಾತ್ರಿ ಅಪ್ಪ, ಇನ್ ಮುಂದೆ ನಾ ಎಂದೆಂದೂ ಕುಡಿಯಂಗಿಲ್ಲ ಅಂತ ನಿಮ್ ಪಾದ ಮುಟ್ಟಿ ಪ್ರಮಾಣ ಮಾಡ್ತೀನಿ ಅಪ್ಪ, ಪ್ರಮಾಣ ಮಾಡ್ತೀನಿ.
ಕರಿಯಣ, ಹಾಗಿದ್ರೆ ಇನ್ನು ಮುಂದೆ ನೀನು ನಮ್ಮ ತೋಟದ ಕೆಲಸಕ್ಕೇನೆ ಬರಬೇಕು.
ಬರ್ತೀನ್ರಿ ಅಪ್ಪ, ತಾವ್ ಹೇಳ್ದಂಗ ಆಗ್ಲಿ.
ಆದ್ರ ಸಂಬಳನ ನಿನ್ನ ಕೈಯಾಗ ಕೊಡಂಗಿಲ್ಲ, ಅದನ್ನ ನಮ್ಮ ಭಾಸ್ಕರ ನಿನ್ನ ಹೆಂಡತಿ ಕೈಯಾಗ ಕೊಡ್ತಾನ.
ದಣಿ.
ಏಯ್! ಒಮ್ಮೆ ಈ ಧರ್ಮಾಪುರದ ಧರ್ಮಾಧಿಕಾರಿ ನ್ಯಾಯ ತೀರ್ಮಾನ ಮಾಡಿ ತೀರ್ಪು ಕೊಟ್ಟ ಅಂದ್ಮೇಲೆ ಮಗದ ಹೋಯ್, ಅಲ್ಲಿ ಎರಡನೇ ಮಾತಿಗೆ ಅವಕಾಶನೇ ಇಲ್ಲ. ಇನ್ನು ನಿನ್ ತೊಂದರೆ ತಾಪತ್ರೆ ಏನೇ ಇದ್ರು ಅದನ್ನ ಭಾಸ್ಕರ್ ಮುಂದೆ ಹೇಳು, ಅವ ಸರಿಪಡಿಸ್ತಾನ.
ಆಗಲ್ರಿ ಅಪ್ಪ, ತಾವ್ ಹೇಳ್ದಂಗ ಆಗ್ಲಿ. ನಾವೇನ್ ಬರ್ತೀವ್ರಿ ಅಪ್ಪ.
ನಿಲ್ರಿ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಮನನೊಂದು ನಮ್ಮ ಮನೆಗೆ ಬಂದಿದ್ರಿ. ಇವತ್ತು ನನ್ನ ತಂಗಿ ಹುಟ್ಟುಹಬ್ಬ ಕಾರಣ ಅವಳಿಗೆ ಶುಭಾಶೀರ್ವಾದ ಮಾಡಿ ಸಿಹಿಯಾದ ಅಡಿಗೆನ ಊಟ ಮಾಡ್ಕೊಂಡು ನಗನಗತ್ತ ನಿಮ್ಮ ಮನೆಗೆ ಹೋಗಿ.
ಆಗಲ್ರಿ ಅಪ್ಪ.
ಹೋಗಿ ಊಟ.
ಸಮುದ್ರದ ನೀರನ್ನು ಸಿಹಿ ಮಾಡುವ ಸಂಸ್ಕಾರ ತಮ್ಮಲ್ಲದೆ. ತಮ್ಮ ಮಾತಿನ ವೈಖರಿ, ಚಾಣಕ್ಯನಂತ ಚಾಣಕ್ಷತನ ಇರುವುದರಿಂದಲೇ ಸುತ್ತು ಹತ್ತಾರು ಹಳ್ಳಿಯ ಜನರ ನಾಲಿಗೆ ಮೇಲೆ ನಡೆದಾಡ್ತಾ ಇದೆ ತಮ್ಮ ಹೆಸರು. ಅದಕ್ಕೋಸ್ಕರ ನಾವು ಕೂಡ ನಿಮ್ಮ ತಂಗಿಯನ್ನು ಮದುವೆ ಮಾಡಿಕೊಂಡು ತಮ್ಮೊಂದಿಗೆ ನೆಂಟಸ್ತಿಕೆ ಬೆಳೆಸಬೇಕೆನ್ನುವ ಸದ್ಭಾವನೆಯಿಂದ ಇಲ್ಲಿಗೆ ಬಂದಿದ್ದೇವೆ.
ಶಾಸ್ತ್ರಿ,
ಶಾಂತಿ ತಂತ್ರದಿಂದ ಇಡೀ ಜಗತ್ತನ್ನೇ ಮಂತ್ರಮುಗ್ಧರನ್ನಾಗಿಸಿದ ಮಹಾತ್ಮ ಗಾಂಧೀಜಿಯವರು ನೆಲೆಸಿದ ಈ ನಾಡಿನಲ್ಲಿ ತಾವು ಈ ರೀತಿ ಸಿಟ್ಟಾಗುವುದನ್ನು ಕಂಡ್ರೆ ನನಗೆ ತುಂಬಾ ಆಶ್ಚರ್ಯವಾಗ್ತಾ ಇದೆ. ನೋಡಿ, ನಮ್ಮ ನಿಮ್ಮ ಹಿಂದಿನ ಹಿರಿಯ ದ್ವೇಷವೇನೇ ಇದ್ದರೂ ಅದನ್ನೆಲ್ಲವನ್ನು ಮರೆತು ಸಿಹಿಯೊಂದಿಗೆ ಬೆರೆತ ಕಹಿಯೂ ಸಿಹಿಯಾಗುವಂತೆ ನಾವು ನಿಮ್ಮಲ್ಲಿ ಬಾಂಧವ್ಯದ ಹಸ್ತ ಚಾಚಿದ್ದೇವೆ.
ಅಂದ್ರೆ?
ಅಂದ್ರೆ ನಮ್ಮ ನಿಮ್ಮ ಹಿರಿಯ ದ್ವೇಷ ಏನೇ ಇದ್ರು ನಮ್ಮಣ್ಣ ಫಾರಿನ್ ಅಲ್ಲಿ ಬೆಳೆದವನು.
ಆ.
ಹಾ ಹಾ, ಹಾಗಿದ್ದ ಮಾತ್ರಕ್ಕೆ ಅವನಿಗೆಲ್ಲೂ ಹೆಣ್ಣು ಸಿಗೋದಿಲ್ಲ ಅಂತಲ್ಲ. ಏನು ಹಿರಿಯರು ಮಾಡಿಟ್ಟು ಹೋದ ಸಂಬಂಧಗಳು ನಮ್ಮಂತ ಯುವಕರಿಂದ ಸೊರಗಿ ಹೋಗ್ಬಾರ್ದು ಅಂತ ಒಂದು ಪೈಸೆ ವರದಕ್ಷಿಣೆ ತೆಗೆದುಕೊಳ್ಳಲಾರ್ದೆ, ಯಾವ ರೀತಿ ವರೋಪಚಾರ ಎಕ್ಸ್ಪೆಕ್ಟ್ ಮಾಡದೆ ನಿಮ್ಮ ತಂಗಿಯ ಕೊರಳಿಗೆ ತಾಳಿ ಕಟ್ಟಲು ನಮ್ಮಣ್ಣ ತಾನಾಗಿಯೇ ಮುಂದೆ ಬಂದಿದ್ದಾನೆ. ನಿಮಗೆ ಒಪ್ಪಿಗೆ ಇದ್ರೆ ತಾಂಬೂಲ ಕೊಟ್ಟು ಕಳಿಸಿ, ಇಲ್ಲವಾದ್ರೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ನಾವೇ ಇಲ್ಲಿಂದ ಹೊರಟು ಹೋಗ್ತೀವಿ. ಶಾಸ್ತ್ರಿಗಳೇ, let's go.
ಯಾಕನೆ ಯೋಚನೆ ಮಾಡ್ತಾ ನಿಂತ್ಬಿಟ್ರಿ? ಅವರ ನಿರ್ಧಾರ ನಿಮ್ಮನ್ನ ಎಷ್ಟೊಂದು ಗಾಢವಾದ ವಿಚಾರದೊಳಗೆ ಮುಳುಗಿಸಿ ಬಿಡ್ತಾ. ಅವರಾಗಿ ನಮ್ಮ ವಾಡೆದವರೆಗೂ ಬಂದು ನಿಮ್ಮೊಂದಿಗೆ ನೆಂಟಸ್ತನ ಬೆಳೆಸಬೇಕು ಅಂತ ಬಾಯಿ ಬಿಟ್ಟು ಕೇಳಿದಾಗ ಅವ್ರ ಮೇಲೆ ಮೀನಾಮೇಷ ಎನ್ಸೋದಾದ್ರೂ ಯಾಕೆ? ಮೇಲಾಗಿ ಮಾಗಿ ನಿಂತ ಹಣ್ಣು ವಯಸ್ಸಿಗೆ ಬಂದಿರೋ ಹೆಣ್ಣನ್ನ ಬಾಳ ದಿವಸ ಮನೆಗೆ ಇಟ್ಕೋಬಾರ್ದು ದನಿ.
ಹಾಗಂತ ಹಿಂದೆ ಮುಂದೆ ಏನೊಂದನ್ನು ಯೋಚನೆ ಮಾಡಲಾರದೆ ದುಡುಕಿನ ನಿರ್ಧಾರ ತೆಗೆದುಕೊಂಡು ಅರಿಗೆಯಂತೆ ಬೆಳೆಸಿರುವ ನನ್ನ ತಂಗಿಯ ಜೀವನವನ್ನ ನನ್ನ ಕೈಯಾರೆ ನಾನೇ ಹಾಳು ಮಾಡು ಅಂತ ಹೇಳ್ತಾ ಇದೀಯ ಭಾಸ್ಕರ ನೀನು?
ಸರಿ, ತಲಾತಲಾಂತರದಿಂದ ಬಂದ ವೈರತ್ವವನ್ನ ಮರೆತು ನಿಮ್ಮೊಂದಿಗೆ ನೆಂಟಸ್ತನ ಬೆಳೆಸಬೇಕು ಅಂತ ತಮ್ಮ ತಂಗಿನ ಇಲ್ಲಿವರೆಗೂ ಕರ್ಕೊಂಡು ಬಂದಾರ ಮ್ಯಾಲಿಂದ ಅವ್ರನ್ನ ಅನುಮಾನದ ತೊಟ್ಟಿಲ್ದಾಗಿಟ್ಟು ತೂಗಿ ನೋಡೋದು ಬೇಡ. ಯಾಕಂದ್ರೆ ಅವರು ನಿಮ್ಮ ಅಂತಸ್ತಿಗೆ ತಕ್ಕವರ ಅದಾರ. ಮೇಲಾಗಿ ತಂಗಿನ ದೂರ ದೂರಿ ಕೊಟ್ಟು ನೂರಾರು ಯೋಚನೆ ಮಾಡೋದಕ್ಕಿಂತ ಎಡಿಯು ಬಿದ್ರೆ ಸಾಕು, ದಿನಾಲು ತಂಗಿ ಮುಖ ನೋಡೋ ಊರಿಗೆ ಕೊಟ್ಟರು ಒಳ್ಳೇದಾದಿತ್ತು ಅಂತ ನನ್ನ ವಿಚಾರ.
ಹಾಗಲ್ಲೋ ಅದು ತಂಗಿ, ಒಂದೊಂದು ಸಲ ಅಮೃತ ಅಂತ ತಿಳಿದದ್ದು ಕುಡಿದು ಬಿಟ್ರ ಅದು ವಿಷವಾಗಿ ಪರಿಣಮಿಸಿದ್ರ ಅದರ ಪರಿಣಾಮ ಕುಡಿದವ್ರಿಗೆ ಮಾತ್ರ ಆಗತ್ತೆ. ಇನ್ನ ಅದರ ನೋವು ರಕ್ತ ಹಂಚಿಕೊಂಡು ಹುಟ್ಟಿ ಬಂದ ಕರುಳು ಮಾತ್ರ ಅನುಭವಿಸುತ್ತ ಅಲ್ವೇನಮ್ಮ?
ನಿನ್ನ ಮಾತು ನಿಜ ಅಣ್ಣ. ನಿನ್ನ ಎದುರಿಗೆ ನಿಂತು ಮಾತನಾಡುವ ಯೋಗ್ಯತೆ ಇಲ್ಲದವಳು ನಾನು. ಮದುವೆ ಅನ್ನೋದು ಎರಡು ದೇಹಗಳ ಮಿಲನವಲ್ಲ, ಎರಡು ಮನಸ್ಸುಗಳ ಬೆಸುಗೆ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ತಲತಲಾಂತರದಲ್ಲಿ ಹಗೆತನ ಸಾಧಿಸ್ತಾ ಇದ್ದ ಎರಡು ಮನೆತನದ ಮನಗಳನ್ನ ಒಂದುಗೂಡಿಸುತ್ತಾ ಈ ಬಾಂಧವ್ಯ. ಇಲ್ಲ, ನನ್ನ ಅಣ್ಣ ಅಜಾತ ಶತ್ರು ಅಂತ ಹೆಸರು ಗಳಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಆಶಾಭಾವನೆ ನನ್ನದು.
ಹಾಗಲ್ಲಮ್ಮ ಅದು.
ಸರಿ ಬಿಡಮ್ಮ, ನೀನು ಕಟ್ಟಿದ ನಂಬಿಕೆಯ ಕಟ್ಟಿಯ ಮೇಲೆ ಆದಷ್ಟು ಬೇಗನೆ ನೀನು ಮದುಮಗಳಾಗಿ ಕುಳಿತುಕೊಳ್ಳುವುದನ್ನು ನೋಡುವ ಭಾಗ್ಯ ಆ ದೇವರು ಈ ಕಣ್ಣುಗಳಿಗೆ ದಯಪಾಲಿಸಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಭಾಸ್ಕರ, ನೀನು ಈಗಿಂದೀಗಲೇ ತಾಂಬೂಲ ಸಮೇತರಾಗಿ ವೀರಾಪುರಕ್ಕೆ ಹೋಗಿ ಈ ಮದುವೆಗೆ ನಮ್ಮ ಒಪ್ಪಿಗೆ ಅಂತ ತಿಳಿಸಿ ಬಂದ್ಬಿಡು. ಆದಷ್ಟು ಬೇಗನೆ ಈ ನನ್ನ ಮುದ್ದು ತಂಗಿಯ ಮದುವೆ ವಿಜೃಂಭಣೆಯಿಂದ ಮಾಡು.